Good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ, ಇನ್ನೇನು ಆಫ್ಟರ್ನೂನ್ ಆಗುತ್ತೆ, ಶುರು ಮಾಡ್ತಾ ಇದ್ದೀನಿ. ಮೈಸೂರು ವೆದರ್ ಅಂತೂ ಕೇಳಬಿಡಿ, ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ವೆದರ್ ಅಂತೂ ಫುಲ್ ಚಿಲ್ಲಾಗಿದೆ ಹೊರಗಡೆ. ಸೊ ನಾನಿವಾಗ ಫ್ರೆಶ್ ಅಪ್ ಆಗಿ ಬಂದೆ. ನೆನ್ನೆ ಎಲ್ಲ ವ್ಲಾಗ್ನ ಮಾಡಿರಲಿಲ್ಲ. ಅಂದರೆ ನಾನು ಹೇಳ್ದಂಗೆ ಪಾಪು ಹೆಂಗೆ ಮಲ್ಕೋತಾನೆ ನೈಟು, ಅದ್ರ ಮೇಲೆ ನನ್ನ ಡೇ ಡಿಪೆಂಡ್ ಆಗಿರುತ್ತೆ. ಅವ್ನು ನೈಟೆಲ್ಲ ಮಲಗಿಲ್ಲ, ಆಟ ಮಾಡ್ತಿದ್ದಾನೆ ಅಂತ ಅಂದರೆ ನಾನು ಡೇಯಲ್ಲೆಲ್ಲ ಅವನ ಜೊತೆನೇ ಮಲಗಿರ್ತೀನಿ. ಮತ್ತು ವ್ಲಾಗ್ ಇನ್ನೇನು ಮಾಡೋದು ಏನು ಮಾಡೋದು ಅನ್ನೋದೇ ಕನ್ಫ್ಯೂಷನ್ಸು. ಒಂದಷ್ಟು ಕಮೆಂಟ್ಗಳನ್ನ ಮಾಡಿ ಯಾವ ಥರ ವ್ಲಾಗ್ ಮಾಡಬೇಕು ಅಂತ ನನಗೂ ಒಂದಷ್ಟು ಐಡಿಯಾ ಬರುತ್ತೆ. ಅಂದರೆ ಸಿ ಸೆಕ್ಷನ್ ಬಗ್ಗೆ ಆಗಿರ್ಬೋದು, ನನ್ನ ಡೆಲಿವರಿ ಬಗ್ಗೆ ಆಗಿರ್ಬೋದು, ನಿಮ್ಗೊಂದು ವಶ್ ಅಷ್ಟು ಏನಾದರೂ ಕ್ವೆಶನ್ಸ್ ಇರುತ್ತೆ ಅಲ್ವಾ? ಹಾಗಾಗಿ ನೀವು ಕ್ವಶನ್ ಮಾಡಿದ್ರಿ ಅಂತಂದರೆ ನಾನು ಅದ್ರ ಬಗ್ಗೆನೇ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಡೈಲಿ ವ್ಲಾಗ್ ನಾನು ಏನು ಕೆಲಸ ಇಲ್ಲ, ಕಾರ್ಯ ಇಲ್ಲ, ಮಾಡೋಕ್ಕಾಗಲ್ಲ. ಹಾಗಾಗಿ ಸೊ ಮಮ್ಮಿ ಇವಾಗ ಅಡುಗೆನೂ ಮಾಡಿದ್ದಾರೆ, ಅಂದರೆ ಸಾಂಬಾರು ರೆಡಿಯಾಗಿದೆ, ಮಾರ್ನಿಂಗ್ ಚಪಾತಿ. ಸೊ ಇವತ್ತು ನಮ್ಮ ಮನೆ, ನನಗೆ ಸ್ಪೆಷಲಿ ಸೊಪ್ಪು ಸಾಂಬಾರು ಜಾಸ್ತಿ ನಮ್ಮ ಮನೆಯಲ್ಲಿ. ನೆಕ್ಸ್ಟು ಪಾಲಕ್ಕು, ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ, ಇದು ಮೂರನ್ನು ಹಾಕಿ ಸಾಂಬಾರನ್ನ ಮಾಡಿದ್ದಾರೆ ಮಮ್ಮಿ. ಮಮ್ಮಿದು ಇವಾಗ ಕೆಲಸ ಎಲ್ಲ ಮುಗ್ದು ಅವರು ಸ್ನಾನಕ್ಕೆ ಹೋದರು. ಸೊ ನಾನು ವ್ಲಾಗ್ನ ಶುರು ಮಾಡಿಬಿಡೋಣ, ಇಲ್ಲಾಂದರೆ ರೆಡಿ ಆದಮೇಲೆ ಶುರು ಮಾಡೋಣ ಅಂದ್ಬಿಟ್ಟು ಶುರು ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಆಮೇಲೆ ಮತ್ತೆ ಎದ್ದು ಮತ್ತೆ ರೆಡಿ ಎಲ್ಲ ಆಗೋಕ್ಕಾಗಲ್ಲ ಅಲ್ವಾ? ಸೊ ಬನ್ನಿ, ಪಾಪು ಮಲಗಿದ್ದಾನೆ, ಅವನು ಎದ್ಮೇಲೆ ಅವನಿಗೆ ಸ್ನಾನ ಮಾಡಿಸ್ಬೇಕಂದ್ರೆ ಮೈ ಸ್ನಾನ ಮಾಡಿಸ್ಬೇಕು. ಒಂದಿನ ತಲೆ ಸ್ನಾನ, ಒಂದಿನ ಮೈ ಸ್ನಾನ. ಇಲ್ಲಾಂದರೆ ಬಟ್ಟೆಲಿ ನೀಟಾಗಿ ಬಿಸಿನೀರಲ್ಲಿ ವೈಪ್ ಮಾಡಿ ಆಮೇಲೆ ಅವನ್ನ ರೆಡಿ ಮಾಡಿಸೋದು. ಸೊ ಪುಟಾಣಿ ನಮ್ಮ ಪಾಪುಗೋಸ್ಕರ ಮಮ್ಮಿ ಏನು ತಂದಿದ್ದಾರೆ ನೋಡಿ.
ಅಯ್ಯೋ, ನಾನೇನು ಚಿನ್ನ ಬೆಳ್ಳಿ ಹೊತ್ಕೊ ಬಂದಿಲ್ಲ ಕಣವ.
ಅಲ್ಲ, ಇದೇನಕ್ಕೆ ಹಾಕೋದು ಮಮ್ಮಿ?
ಮಕ್ಕಳಿಗೆ ತಾಮ್ರ ಹಾಕಬೇಕು ಅಂತ ಹೇಳ್ಬಿಟ್ಟು ಬೆಳ್ಳಿಯನ್ನು ನೀನು ಹೇಳಿದೆ ಮಮ್ಮಿ ಬೆಳ್ಳಿ ತರಿಸ್ತೀನಿ ಅಂತ.
ಹ್ಞೂ ಹ್ಞೂ
ಬೆಳ್ಳಿ ಮೊದಲು ಹಾಕಂಗಿಲ್ಲ, ಇದು ತುಂಬ ಏನೋ ಒಳ್ಳೇದು ಅಂತ ಹೇಳ್ತಾರೆ ಮಕ್ಕಳಿಗೆ.
ಹ್ಞೂ
ಬೆರಕೆ ಕಾಲ್ಮುರಿ ಇದು ಎರಡು ಥರ ಇದೆ, ಹಾಗಾಗಿ ಇದನ್ನು ಹಾಕಬೇಕು.
ಬೇರೆ
ಕಾಲ್ಮುಡಿನ ಹಾಕೋದ್ರಿಂದ ಇದನ್ನು ಹಾಕಬೇಕು.
ಫಸ್ಟು ಕಾಲ್ಗೆ ಹಾಕ್ಬೇಕಂತನಾ?
ತರ್ಬೇಕಾದ್ರೆ ನೋಡ್ಕೊ ತರಬೇಕು. ನಾನು ಎರಡು ಮೂರು ಚೇಂಜ್ ಮಾಡಿದೆ, ಹಿಂಗೆ ಎಲ್ಲ ಇದು ಮಾಡಿ ಸಿವರೆಲ್ಲ ಎದ್ಬಿಟ್ಟಿರ್ತವೆ, ಅದನ್ನು ನೋಡಿಕೊಂಡು ತರಬೇಕು.
ಹ್ಞೂ ಎಸ್, ಓಕೆ. ಮತ್ತೆ
ಅದು ಮತ್ತು ಆಲ್ಮಣಿ ಮೊದಲು ಇಲ್ಲಿ ನೋಡಿ, ಇಲ್ಲಿ ತಂದಿದ್ನಲ್ಲ ಇದನ್ನು ಕೊಡವಲಿ, ಇದನ್ನು ತಗೊಬಂದಿದ್ದೆ ಅವ್ನು ಉಡ ಉಡ ನಾಳೆ ನನಗೆ ತಗೊಂಡು ಬಂದಿದ್ದೆ.
ಹ್ಞೂ ಕೊಡು ಮಗನೇ ಕೈನಾ.
ಇದನ್ನು ಚೆನ್ನಾಗಿದೆ ಅಂದರೆ ಕೆ ಒಳಗೆ ಇದು ಇದಿರ್ಬೇಕಾದ್ರೆ ಕೆಂಪು ಮಣಿ, ಇದು ಇದು ಏನೋ ಅಂತಾರಪ್ಪ ಇದಕ್ಕೆ, ಅವಳ ಅವಳ ಇರೋದು ಹಾಕ್ಬೇಕು ಮಕ್ಕಳಿಗೆ ಅಂತ ಹೇಳಿದ್ರು.
ಕೆಂಪು ಮಣಿ ಅವಳ
ಹಂಗಾಗಿ ಸರಿ ಅಂತೇಳಿ ಇದನ್ನು ತಗೊಂಡು ಬಂದೆ.
ಹ್ಞೂ
ಎರಡನ್ನೂ ಹಾಕ್ಬಿಡೋದು, ಅದು ಬಿಚ್ಚಾಕೋದು.
ಹ್ಞೂ
ಇದು ಬಿಚ್ಚಾಕೆ ಮನಸ್ಸಿಲ್ಲ ಪುಟ್ಟ ನನಗೆ, ತುಂಬ ಚೆನ್ನಾಗಿ ಕಾಣುತ್ತೆ ಕ್ವಾಲಿಟಿನು. ಇಲ್ಲಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಿದೆ ಪಾಪ.
ಅಂದರೆ ಅದು ಡಿಫ್ರೆಂಟ್ ಆಗಿದೆ ಅಂತ ಅದೇ ಅವನ ಕೈಗೆ ಚೆನ್ನಾಗಿ ಕಾಣಿಸುತ್ತೆ, ಅದು ಚೆನ್ನಾಗಿ ಕಾಣುತ್ತೆ ಮಮ್ಮಿ.
ನೋಡು, ಒಸಿರೋದೆಲ್ಲ ತೆಗೆದು ಹೆಂಗೆ ಇಟ್ಟಿದ್ದಾನೆ ಅಂತ.
ನೋಡಿ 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 ನೋಡಿ, ಇಲ್ಲ ಮುಖ ಒಂದು ಬಿಟ್ಟು ಇನ್ನೆಲ್ಲ ತೋರಿಸ್ತೀನಿ.
ಇಲ್ಲ ನನ್ನ ಮಗನೇ, ನಿಮ್ಮಮ್ಮ ಚೂರು ಚೂರಾಗೆ ತೋರ್ಕತ್ತಾಳೆ ಮುಖ.
ನೋಡಿ ನೋಡಿ, ಮುಖ ತೋರಿಸ್ತೀನಿ, ವೆರಿ ಸೂನ್ ತೋರಿಸ್ತೀನಿ.
ಹ್ಞೂ
ಬರೀ ತರಲೆ ಇವನು,
ಹ್ಞೂ
ಕೈನ ತಳ್ತಾನೆ ಇವಾಗ ನೋಡಿ.
ಹ್ಞೂ
ಇದನ್ನು ತಂದಿದ್ದಾರೆ ಮಮ್ಮಿ. ಮತ್ತು ಪಾಪುಗೂ ಒಂದಷ್ಟು ಬಟ್ಟೆಗಳು ತಂದಿದ್ದಾರೆ, ಅದನ್ನು ತೋರಿಸ್ತೀನಿ.
ಬಟ್ಟೆ. ಯಾಕೆಂದರೆ ಇವಾಗ ಚಳಿ ಅಲ್ವಾ, ಅದಕ್ಕೆ ಪ್ಯಾಂಟೆಲ್ಲ ಬೇಕು ಅನ್ನೋದಕ್ಕೋಸ್ಕರ ತಂದೆ.
ಹ್ಞೂ
ಅಲ್ಲೋದ್ರೆ ಸ್ವಲ್ಪ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನ್ನಿಸ್ತು, ಆದರೂ ಕ್ವಾಲಿಟಿ ಚೆನ್ನಾಗಿತ್ತು ಅಂತ ತಗೊಬಂದೆ.
ಹ್ಞೂ ಓಕೆ, ಇವಾಗ ಹಾಕ್ತೀರಮ್ಮ?
ಎಸ್ ಎಸ್
ಕಾಲ್ಗೆ ಕಾಲು ಮುರಿ,
ಕಾಲ್ಗೆ ಕಾಲ್ಮುಡಿ,
ಕಾಲು ಮುಡಿನಾ?
ಕಾಲ್ಗೆ ಕಾಲ್ಮುಡಿ.
ಓಕೆ.
ಹಾಂ,
ಹಾಂ, ಲುಕ್ಕೇ ಚೇಂಜ್ ಇವಾಗ.
ಕಾಲ್ಗೆ ಕಾಲ್ಮುಡಿ. ನನ್ನ ಕೂಸ್ಗೆ ನನ್ನ ಅಯ್ಯೋ ಕೊಡುಮ್ಮ, ನೀನು ನಿನ್ನ ಕಾಲು ಕೊಡುವ.
ಹೇ ಹೇಗಿದೆ
ಏ ಸುಮ್ಮನಿರಮ್ಮ ಅನ್ನತ್ತೆ ಅದು. ಏನು ನಮ್ಮಮ್ಮ ನಾನು ಕೇಳ್ತಾಳೆ, ನಮ್ಮ ಅಮ್ಮಮ್ಮನ ಕೇಳು ಹೇಳ್ತಾಳೆ, ನನ್ನನ್ನೇ ಕೇಳ್ತೀಯ ಅಂತ.
ಹೇಗಿದೆ ಅಂತ ತೋರಿಸ್ತೀನಿ.
ಈಗ
ಹೇಗಿದೆ?
ದೊಡ್ಡವನಾದ್ಮೇಲೂ ಆಯ್ತು, ಈಗ ಚಿಕ್ಕವಾಗಿ ಹಿಂಗೆ ಹಾಕ್ಬೇಕು.
ಹ್ಞೂ
ಉಬ್ಬ ನನ್ನ ಪುಟ್ಟ ಪಾ ಕಂದನಿಗೆ, ಪುಟಾಣಿ ಬೇಬಿಗೆ. Super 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 super.
ಹ್ಞೂ Nice.
Diaper Raja ನಮ್ಮ ರಾಜರು, ಡೈಪರ್ ರಾಜರು ಇವರು.
ಹ್ಞೂ
ಅಲ್ಲ ರಾಜ್ರೆ, ಇದನ್ನ ಹಾಕ್ಬಿಡ್ಲಾ ಹೇಳಿ?
ಹಾಕ್ಸ್ಕೊಳ್ಳಿ. ಓ, ಇದು ಈ ಥರನಾ?
ಹ್ಞೂ, ತಿರುಪಿದೆ ಅಂದರೆ ಹೊಂಟೋಯ್ತವೆ ಇವು.
ಬೇಗ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಓ ದೊಡ್ಡದು ಪುಟ್ಟ ಆಗಲ್ಲ ಆಗಲ್ಲ, ಆಮೇಲೆ ಹಾಕೋಣ ಬಿಡು.
ಈಗಾಗಲ್ಲ.
ಈಗ ಇರೋದೇ ಸಾಕು, ನನಗೆ ಗೊತ್ತು, ನನ್ನ ಬಿಚ್ಚಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಅದು ದೊಡ್ಡ ತಂದುಬಿಟ್ಟಿದ್ದೀನಿ. ಚಿಕ್ಕದಿರಲಿಲ್ಲ, ಕೇಳಿದೆ, ಇರಲಿಲ್ಲ.
ಹ್ಞೂ
ಕಾಲು ಮರಿ ಓಕೆನಾ?
Okay, done.
Done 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 done.
ಚೆಂದ ಇದೆ, ಚೆಂದ ಇದೆ, ಚೆಂದ ಇದೆ.
ಬಟ್ಟೆ ಎಲ್ಲಿ?
ಬಟ್ಟೆ ಇಲ್ಲಿ ಇಟ್ಟಿದ್ದೀನಿ, ಕೊಟ್ಟೆ.
ಇವನ ಹತ್ರ ತುಂಬ ಬಟ್ಟೆಗಳಿದೆ ಪಾಪು ಹತ್ರ, ಹೊಸಿ ಇಲ್ಲ, ಅದೇನೋ ಇಲ್ಲಿ ದಾರದಲ್ಲಿ ಕಟ್ತಾರಲ್ಲ ಆ ಥರದ್ದೆಲ್ಲ ಇದೆ.
ಎಲ್ಲ ಸ್ಲೀವ್ಲೆಸ್ ಇದೆ ಜಾಸ್ತಿ.
ಹಂಗಾಗಿ ಈಗ ಚಳಿ ಅಲ್ವಾ, ಬೆಚ್ಚಗಿರಬೇಕು ಪಾಪು ಅಂದ್ಬಿಟ್ಟು ನಾನು ಅದಕ್ಕೆ ಇದನ್ನು ತಗೊಂಡೆ.
ಹ್ಞೂ ಎಷ್ಟು ಕೊಟ್ಬಿಟ್ಟು ತಂದಿದ್ದಾರೆ ನೋಡಿ. ಹೋಗ್ಬಿಟ್ಟು ನಮ್ಮ mummy. Six ninety nine.
Six nine nine.
Yes, but quality ಚೆನ್ನಾಗಿದೆ, ಆದರೂ ತುಂಬ ಕಾಸ್ಟ್ಲಿ ಆಗಲಿಲ್ವ ಮಮ್ಮಿ?
ಏ ಹಾಕಲಿ ಬಾರೆ.
ಎಲ್ಲೋಗಿ ತಂದಿದ್ದಾರೆ ಗೊತ್ತಾ? ಈಸಿ ಬೈಯಲ್ಲಿ ತಂದಿದ್ದಾರೆ.
ಮೂರರಿಂದ ಮೂರು ಬಟ್ಟೆಗೆ ಅಷ್ಟು ಏಳ್ನೂರು ರೂಪಾಯಿ.
ಹ್ಞೂ ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಈಸಿ ಬೈಯಲ್ಲಿ ತಗೊಂಡು ಬಂದೆ, ಬಟ್ಟೆ ಚೆನ್ನಾಗಿದೆ ಅಲ್ವಾ, ಲೋಕಲಾಗಿ ಸಿಗ್ತವೆ ನೂರು ರೂಪಾಯಿಗೆ ಫುಟ್ಪಾತ್ಗೆ ಹೋದರೆ.
ಸೆಟ್ ಆಫ್ ತ್ರೀ.
ಅದೇ ಅದಕ್ಕೆ ನಮ್ಮ ಪಾಪ ಹಾಕಲಿ ಬಾ, ಬುಜ್ಜಿಗೆ ಮಾತ್ರ ಹಂಗೆ ತಂದ್ಬಿಟ್ಟು ಇವ್ನಿಗೆ ಯಾಕೆ ಹಂಗೆ ತರೋದು.
ಹ್ಞೂ ಹಾಂ, ಇದು ಪರ್ಫೆಕ್ಟ್ ಇದು.
ಪರ್ಫೆಕ್ಟ್ ಇದೆ ಅಲ್ವಾ?
ಇನ್ನೆರಡು
ಇದು ಸ್ಲೀವ್ ಎಲ್ಲ ಉದ್ದ ಇರೋದ್ರಿಂದ ಪಾಪಕ್ಕೆ ಚಳಿ ಆಗಲ್ಲ, ಅವನು ಒಸ್ಕೊಳ್ಳೋದಿಲ್ಲ, ತೆಗ್ದು ತೆಗೆದು ಇಟ್ಬಿಡ್ತಾನೆ ನೋಡಿ ಈಗ ಹೆಂಗೆ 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 ಬಿಸಾಕಿ ಹೆಂಗೆ ಹೆಂಗೆ ಒದ್ದು ಒದ್ದು ಒದ್ದು.
ಬ್ಲ್ಯಾಂಕೆಟ್ ಎಲ್ಲ ಹೊಚ್ಕೊಳ್ಳಲ್ಲ ಹಿಂಗೇನೆ.
ಅದಕ್ಕೋಸ್ಕರ ಇದೊಂದು ಮೂರು ತಗೊಂಡು ಬಂದೆ, ಇದೊಂದು ಮೂರು.
ಕಲರ್ ಚೆನ್ನಾಗಿದೆ.
ಹೌದಾ, ಇಷ್ಟ ಆಯ್ತಾ?
ಹ್ಞೂ ಹ್ಞೂ ಇವನಿಗೆ ಡಾರ್ಕ್ ಕಲರ್ ಚೆನ್ನಾಗಿ ಕಾಣುತ್ತಲ್ಲ ಎಲ್ಲೋ.
ಇದೊಂದು ಇದು ಆಗುತ್ತೆ ಪುಟ್ಟ ಈಗ
ಅಂದರೆ ನೆಕ್ಸ್ಟು ಆಗುತ್ತೆ ಮಮ್ಮಿ, ಈಗಲೂ ಆಗುತ್ತೆ, ಸ್ವಲ್ಪ ದೊಡ್ಡದಾಗ್ಬೋದು.
ನೋಡಿ ಪ್ಯಾಂಟ್ಗಳು.
ಪ್ಯಾಂಟು ಅಷ್ಟೇ ಏಳ್ನೂರು ರೂಪಾಯಿ.
ಪ್ಯಾಂಟ್ ಚೆನ್ನಾಗಿದೆ.
ಮೂರಕ್ಕೆ ಏಳ್ನೂರು ರೂಪಾಯಿ, ಚೆನ್ನಾಗಿದೆ.
ಅದೂ ಮ್ಯಾಚಿಂಗ್ ಏನಾ ಮಮ್ಮಿ? ಎರಡಕ್ಕೆ ಮ್ಯಾಚಿಂಗ್ ಇದೆ.
ಏನಿಲ್ಲ, ಸುಮ್ಮನೆ ತಕೊಂಡೆ ಕಣೆ. ಬ್ರ್ಯಾಂಡೆಡ್ ಚೆನ್ನಾಗಿದೆ ಪ್ಯಾಂಟ್ ಅಂತೂ ಮಸ್ತು ಅಲ್ವಾ?
ಹ್ಞೂ ಟ್ರ್ಯಾಕ್ ಪ್ಯಾಂಟ್ಸ್ ಥರ ಚೆನ್ನಾಗಿದೆ.
ಹ್ಞೂ ಅಂಥದ್ದೇ. ಅಂದರೆ ಇದನ್ನು ಹಾಕ್ಬೋದು ಪುಟ್ಟ, ಅವನು ಒಂದು ಏಳೆಂಟು ತಿಂಗಳಾದರೂ ಹಾಕ್ಬೋದು. ಇಲ್ಲಿ ದೊಡ್ಡದು ಆಗುತ್ತೆ.
ಹ್ಞೂ
ಅಂದರೆ ಇದು zero three G ಹಾಂ ಹ್ಞೂ ಅಷ್ಟೇ.
zero to three ಮಂತ್ಸಾ? ಹೌದಾ? ಹ್ಞೂ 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 ಝೀರೋ ಏನಾಗಲ್ಲ,
ಆದರೂ ಹಾಕ್ಬೋದು, ತುಂಡಾದರೆ ಏನಾಗುತ್ತೆ. ಇಲ್ಲಿ ನೋಡಿ, ಇದನ್ನು ರೈಟ್ ಸೇಮ್ ಬೆಲೆ ಆರುನೂರ ತೊಂಬತ್ತೊಂಬತ್ತು, ಒಂದು ರೂಪಾಯಿ ಕಡಿಮೆ ಏಳ್ನೂರು ಮೂರಕ್ಕೆ.
ಸೇಮು. ಹ್ಞೂ ಚೆನ್ನಾಗಿದೆ.
ಇದು ಚೆಂದ ಇದೆ.
ಬೇಬಿ ಹಗ್ಗಲ್ಲೆಲ್ಲ ಹೋಗ್ಬಿಟ್ರಂತೂ.
ಇಲ್ಲಿ ನೋಡ್ಪುಟ್ಟ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇದೊಂಥರ ಎಲ್ಲ ಅಲ್ಲಿ
ಹಾಂ, ಈಸಿ ಬೈ ಕಂಪೇರ್ ಮಾಡಿದ್ರೆ ಬೇಬಿ ಹಗ್ ತುಂಬ ಕಾಸ್ಟ್ಲಿ.
ಎಲ್ಲ ಒಂದು ಕಾಸ್ಟ್ಲಿ, ಏನು ಮಾಡೋಕ್ಕಾಗಲ್ಲ.
ಅಲ್ಲಿ ಒಂದಕ್ಕೇ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಇರುತ್ತೆ.
ಹ್ಞೂ ಕ್ವಾಲಿಟಿ ಆಗಿದೆ ಬಟ್ಟೆ, ಇದು ಸಖತ್ತಾಗಿದೆ.
ಯಾವುದು ಚೆನ್ನಾಗಿದೆ,
ಮೂರು ಪ್ಯಾಂಟು
ಏನೇ ಮಾಡಿದ್ರು ಡ್ಯಾಮೇಜ್ ಆಗಲ್ಲ ಇದು.
ನೋ ಡ್ಯಾಮೇಜ್. ಕೋಲಿ ಯಾಕೋ ನಿನಗೆ ಚಳಿ ಚಳಿ ಆಗುತ್ತೆ ನೈಟಲ್ಲೆಲ್ಲ. ನಿಮ್ಮಮ್ಮ ಡೈಪರ್ ಹಾಕ್ಬಿಟ್ಟು ಮಲಗಿಸ್ತಾಳೆ, ಚಡ್ಡಿನೂ ಹಾಕಲ್ಲ. ಅದಕ್ಕೆ ನಾನು ನಿನಗೋಸ್ಕರ ತಂದಿದ್ದೀನಿ. ಹಾಕೋ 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 ಹಾಕೋ. ಓ, ಇವ್ನಿಗೆ ಇವೆಲ್ಲ ಹಾಕಂಗಿಲ್ಲ, ಅವ್ನು ಫ್ರೀ ಫ್ರೀ ಇರಬೇಕು ಅವನು.
ಆಯಿತು, ಬೆಕ್ಕಳು ಫ್ರೀ ಇರಬೇಕು, ಬ್ಲ್ಯಾಂಕೆಟ್ ಹಚ್ಚಂಗಿಲ್ಲ.
ಅಲ್ಲಿ ಆ ಆ ಹಂಗೆ ಎಸ್ದು ಬಿಡ್ತೀಯ ತೆಗೆದು ತೆಗೆದು.
ಪ್ಯಾಂಟ್ ಮಗನೇ. ಓಹೋ,
ಚೋಟ ಸಾಬ್. ಓ ವಾ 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 ವಾ
ಹ್ಞೂ ನಿಂಗೆ ಝೀರೋ ಟು ತ್ರೀನೂ ನಿನ್ಗೆ ಸಿಕ್ಸ್ ಮಂತ್ ಆಗುತ್ತೆ.
ಅಲ್ವಾ?
ಹಾಂ,
ಸೂಪರ್ ಸೂಪರ್. ಓ ಪುಟ್ಟ ಹಿಂಗೆ ಹಾಕ್ಬಿಟ್ರೆ ನೈಟು ಚಳಿ ಆಗಲ್ಲ ಏನಿಲ್ಲ.
ಚಳಿ. ಹಾಂ ಬಿಡು. ವೆರಿ nice, ವೆರಿ ನೈಸ್.
ಡೈಪರ್ ರಾಜರಿಗೆ. ಹ್ಞೂ ಹಾಕೊಳ್ಳಿ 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 ಹಾಕೊಳ್ಳಿ. ಹ್ಞೂ ಅಷ್ಟೇ ಅಷ್ಟೇ ಇಷ್ಟೇ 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 ಇಷ್ಟೇ.
ಹ್ಞೂ ಬೆಕ್ಕಳಿಕೆ ಬಂದಿದ್ಯಾ?
ನಮ್ಮ ರಾಜರಿಗೆ ಇಷ್ಟೇನೆ, ಸಿಂಬಾಗೆ ಇಷ್ಟೇ. ಶಿಂಬಾ ಹ್ಞೂ ನೋಡ್ತಾನೆ ಶಿಂಬಾ, ನೀವೇ ನನ್ನ ಶಿಂಬಾ ಎತ್ಗಲಿ ಅಂತ ಈಗ ಕೈ ಕೊಡ ಹತ್ತು ಬಿಡಿ.
ಸಿಂಬ ಅಳ್ತಾನೆ ಇವಾಗ. ಅಳಿ ನೀವು, ಅಳಿ ನೀವು ಅಳೋದು ಗಳಿಸ್ಕೊಳ್ಳಿ.
ಹಾಂ ಓಹ್ ಓಹ್ ಈಗ ಹೇಳ್ತಾನೆ, ಹೇಳ್ತೀನಿ ಅಂತಾನೆ, ಆಗ್ಲಲ್ಲ ಈಗ ಹೇಳ್ತಾನೆ. ಈಗ ಬಾಯ್ ಮಾಡ್ಕೊಳ್ಳೋದು.
ಅಳಿ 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 ಅಳಿ.
ಹೇಳ್ತಾರೆ ಹೇಳ್ತಾರೆ, ನಿನ್ನ ನೋಡ್ತಾನೆ, ನಿನ್ನ
ಬೆಕ್ಕುಳ್ಕೆ ಬಂದ್ಬಿಟ್ಟಿದೆ ಅದಕ್ಕೆ.
ಹೇಳ್ತಾನೆ, ನಂಗೆ ಗೊತ್ತಲ್ಲ ಅವನು ಹೇಳ್ತಾನೆ ಅಂತ. ಹೇಳೋಕೆ ಆಗ್ತಿಲ್ಲ ಅಂತ ಅಳುತ್ತೆ.
ಸೊ ನಮ್ಮನೆ ಇವತ್ತು ಊಟ ಹೇಳ್ದಂಗೆ ಸೊಪ್ಪಿನ ಸಾಂಬಾರು, ರೈಸು, ಹಪ್ಪಳ ಸೈಡ್ಸ್ಗೆ ಮಾಡಿರೋದು ನಮ್ಮ ಮಮ್ಮಿ. ಸೊ ಇವತ್ತಿನ ಊಟ ಮಾಡಿಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಪಾಪು ಆಡಾಡ್ತಾ ಇದ್ದಾನೆ, ಅದಕ್ಕೆ ಮೆಲ್ಲಗೆ ಮಾತಾಡ್ತೀನಿ. ಸೊ ತುಂಬ ಜನ ಕಮೆಂಟ್ ಮಾಡೋದು ಅಂದರೆ ಇವಾಗ ನನ್ನ ಥರನೇ ಪಾಪು ಆಗಿರೋರೆಲ್ಲ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಇರೋರೆಲ್ಲ ಕಾಮೆಂಟ್ ಮಾಡೋದೇನಪ್ಪ ಅಂತಂದರೆ, ಮಗುಗೆ ಹಾಲು ಬರ್ತಾ ಇಲ್ಲ, ಸೊ ಹಾಲು ಬರ್ತಾ ಇಲ್ಲ, ಮಗು ರಾತ್ರಿ ಎಲ್ಲ ಅಳ್ತಾ ಇರುತ್ತೆ, ಬೆಳಗ್ಗೆಲ್ಲ ಅಳ್ತಾ ಇರುತ್ತೆ, ಸೊ ಹಾಲು ಜಾಸ್ತಿ ಮಾಡೋದಕ್ಕೆ ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಫಸ್ಟು ಮನೆಯಲ್ಲಿ ನಮ್ಮ ಮನೇಲಿ ಏನು ಮಾಡ್ತಾರೆ ಅಂತಂದರೆ ಸೊಪ್ಪು ಜಾಸ್ತಿ ಸೊಪ್ಪನ್ನ ಕೊಡ್ತಾರೆ. ಈ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಅಂದರೆ ಬರೀ ಸಬ್ಸಿಗೆ ಸೊಪ್ಪನ್ನೇ ಹಾಕಿ ಸಾಂಬಾರು ಮಾಡಿಕೊಡಲ್ಲ. ಅಂದರೆ ಬಾಣಂತಿಯರಿಗೆ ಅಂತಂದರೆ ಅವ್ರಿಗೆ ಸಪ್ರೇಟಾಗಿ ಆ ಮನೆಯವ್ರಲ್ಲಿ ಇರೋರ್ಗೆಲ್ಲರಿಗೂ ಏನು ಮಾಡ್ತಾರೆ ಆ ಥರ ಸಾಂಬಾರಲ್ಲ. ಬಾಣಂತಿಗೆ ಅಂತಂದರೆ ನಮ್ಮ ಮನೇಲಿ ಮಾಡೋದು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಇದು ಮೂರೂ ಹಾಕಿ ನಾನೊಬ್ಳಿಗೆ ಗೊಜ್ಜು ಥರ ನಾನು ಒನ್ ಟೈಮ್ಗೆ ಆಗಬೇಕು ಆ ರೀತಿ ಮಾಡಿಕೊಡ್ತಾರೆ. ಸೊ ಈ ಸೊಪ್ಪುಗಳಿಂದ ಏನಾಗುತ್ತೆ ಅಂತಂದರೆ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ತಾಯಿ ಎದೆ ಹಾಲು ಜಾಸ್ತಿ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನೂ ಒಂದೇನಪ್ಪ ಅಂತಂದರೆ, ಕೆಲವ್ರು ಅನ್ಕೋಬೋದು ನಾವು ಊಟ ಮಾಡೋ ಚೆನ್ನಾಗೂ ತಿನ್ನೋದ್ರಿಂದ ವೆಯ್ಟ್ ಗೇನ್ ಆಗ್ಬಿಡ್ತೀವಿ, ತಿನ್ನಬಾರ್ದು ಅಂತ. ಬಾಣಂತಿಯಲ್ಲಿ ದಪ್ಪ ಆಗೋರು ಇರ್ತಾರೆ ಆಟೋಮೆಟಿಕ್ಕು, ಊಟ ತಿನ್ನಲಿ ಬಿಡಲಿ, ಸಣ್ಣ ಆಗೋರು ಇರ್ತಾರೆ. ಸೊ ನಮ್ಮನೇಲೂ ಚೆನ್ನಾಗಿ ಊಟ ಕೊಡ್ತಾರೆ. ಊಟ ಅಂತಂದರೆ ನಮ್ಮ ಮನೆ ಸೊಪ್ಪು ತರಕಾರಿ ಹೆಂಗೆ ತಿಂತೀನೋ ಹಂಗೆ ನಾನ್ ವೆಜ್ಜೂ ಹಾಗೆ ಇರುತ್ತೆ ನಮ್ಮ ಮನೇಲಿ. ಆ್ಯಂಡ್ ಶೀತದ ಪದಾರ್ಥ ಕೊಡಲ್ಲ, ಈ ಆಲೂಗಡ್ಡೆ, ಬದನೆಕಾಯಿ ಈ ಥರ ಶೀತದ ಅಂಶ ಏನಿರುತ್ತೆ ಅಲ್ವ ಆ ಥರದ್ದು ತಿನ್ನಲ್ಲ. ಅದನ್ನು ಬಿಟ್ಟು ಇನ್ನೆಲ್ಲ ನಾರ್ಮಲ್ ಆಗಿರುತ್ತೆ. ಚೆನ್ನಾಗಿ ತಿನ್ನಿ ಬಾಣಂತಿಯಲ್ಲಿ, ದಪ್ಪ ಆಗ್ತಿರೋ ಸಣ್ಣ ಆಗ್ತಿರೋ ಸೆಕೆಂಡರಿ, ಬಟ್ ಚೆನ್ನಾಗಿ ತಿನ್ನಬೇಕು. ನಮ್ಮನೇಲಂತೂ ನಾನು ಚೆನ್ನಾಗಿ ತಿಂತೀನಿ. ಆ್ಯಂಡ್ ನಾನು ಡೈರೆಕ್ಟ್ ತುಪ್ಪನ ತಿನ್ನಲ್ಲ, ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ನಮ್ಮ ಮಮ್ಮಿ ಏನು ಮಾಡ್ತಾರೆ, ನಾನು ತಿನ್ನೋ ಅಡುಗೆಗೆ ಏನು ಮಾಡ್ತಾರೆ ಅಲ್ವ, ಸೊಪ್ಪು ಎಣ್ಣೆ ಹಾಕ್ಬಿಟ್ಟು ಮಾಡೋದು, ಅದ್ರ ಬದಲಿ ತುಪ್ಪ ಹಾಕ್ಬಿಟ್ಟು ಸೊಪ್ಪೆಲ್ಲ ನೀಟಾಗಿ ಫ್ರೈ ಮಾಡಿ ಆ ಥರ ಮಾಡಿಕೊಡ್ತಾರೆ ನನಗೆ. ನಾನು ಡೈರೆಕ್ಟ್ ತಿನ್ನೋಕೆ ಇಷ್ಟಪಡಲ್ಲ ಅಂದ್ಬಿಟ್ಟು ಅಡುಗೆಲೇ ಅವರು ತುಪ್ಪನ ಯೂಸ್ ಮಾಡ್ತಾರೆ, ಎಣ್ಣೆ ತುಪ್ಪ ತುಪ್ಪನ ಯೂಸ್ ಮಾಡ್ತಾರೆ ನಾರ್ಮಲಿ. ಸೊ ಅದನ್ನೆಲ್ಲ ಚೆನ್ನಾಗಿ ತಿನ್ನಿ. ಮತ್ತು ನಿಮಗೆ ಹಾಲು ಬರ್ತಿಲ್ಲ ಅಂತಂದರೆ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿಬಿಟ್ಟು ಅವರು ನಿಮಗೆ ಎದೆ ಹಾಲು ಜಾಸ್ತಿ ಆಗೋದಕ್ಕೆ ಒಂದು ಮಿಲ್ಕ್ ಹಾಕೋ ಪೌಡರ್ನ ಕೊಡ್ತಾರೆ, ಅದನ್ನು ಹಾಕ್ಕೊಂಡು ಪ್ರತಿನಿತ್ಯ ಕುಡೀರಿ. ಕಾಫಿ ಟೀ ಬದಲು ಅದನ್ನು ಕುಡಿಯೋಕ್ಕೆ ಕೊಡ್ತಾರೆ, ಅದನ್ನು ಕುಡೀರಿ. Because ಈ ಟೈಮಲ್ಲೇನೆ ಹಾಲೆಲ್ಲ ಕಮ್ಮಿ ಆಯಿತು ಅಂತಂದರೆ ಮುಂದೆ ಹೋಗ್ತಾ ಹೋಗ್ತಾ ಕೂಡ ಇನ್ನೂ ಕಮ್ಮಿ ಆದರೆ ಮಗು ಕೂಡ ಡೆವಲಪ್ಮೆಂಟ್ ಚೆನ್ನಾಗಾಗಲ್ಲ. ಯಾಕಂದರೆ ತಾಯಿ ಎದೆ ಹಾಲಲ್ಲೇ ಎಲ್ಲ ಶಕ್ತಿ ಅಡಗಿರೋದು ಅಲ್ವಾ. ಸೊ ಈ ಥರ ಮಾಡಿ ತಿನ್ನೋ ಫುಡ್ಡಲ್ಲಿ ಕಮ್ಮಿ ಮಾಡ್ಕೋಬೇಡಿ ಯಾವುದೇ ರೀತಿ. ನಾವು ಆ ಡಯಟ್ ಮಾಡ್ತೀವಿ, ಈ ಡಯಟ್ ಮಾಡ್ತೀವಿ, ನಾರ್ಮಲ್ ಆಗಲಿ ಸಿ ಸೆಕ್ಷನ್ ಆಗಲಿ ಮಿನಿಮಮ್ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ ಆದ್ರೂ ಚೆನ್ನಾಗಿ ಊಟ ತಿನ್ನಿ, ಮಗುಗೆ ಫೀಡ್ ಮಾಡಿಸಿ, ಆಮೇಲೆ ನಿಮ್ಮ ಡಯಟ್ ಎಲ್ಲ ಶುರು ಮಾಡ್ಕೊಳ್ಳಿ ಡಾಕ್ಟರ್ನ ಕೇಳಿಬಿಟ್ಟು. ಅದಕ್ಕೂ ಮುಂಚೆ ಅದು ಇದು ತಿಂದೇನೆ ಸಣ್ಣ ಆಗಬೇಕು, ಬೇಗ ಸಣ್ಣ ಆಗ್ಬಿಡ್ಬೇಕು ಅಂತ ಏನು ಮಾಡೋಕ್ಕೆ ಹೋಗ್ಬೇಡಿ. ನಾನಂತೂ ಯಾವುದೇ ರೀತಿ ಡಯಟ್ನ ಫಾಲೋ ಮಾಡ್ತಾಯಿಲ್ಲ. ಬಾಣಂತಿಯರಿಗೆ ಡಯಟ್ ಅಂತಂದರೆ ಅವ್ರು ಮಾಡೋ ಸ್ನಾನ, ಇನ್ನು ಅವ್ರಿಗೆ ಕೊಡೋವಂಥ ಫುಡ್ಡು, ಹೆಲ್ತಿ ಫುಡ್ಡನ್ನೇ ಡಯಟು. ನಾನು ಹೇಳ್ದಂಗೆ ನಾನು ಫಸ್ಟ್ ಪ್ರೆಗ್ನೆನ್ಸಿಲೂ ನಾನು ಸಣ್ಣ ಆಗೋಗಿದ್ದೆ, ಸೆಕೆಂಡ್ ಪ್ರೆಗ್ ಸಾರಿ ಫಸ್ಟು ಪಾಪು ಆದಮೇಲೂ ಸಣ್ಣ ಆಗೋಗಿದ್ದೆ, ಈಗ ಎರಡನೇ ಪಾಪುಗೂ ನಾನು ಸಣ್ಣ ಆಗಿದ್ದೆ. ಅದು ಅವರವರ ಬಾಡಿ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ, ವೆಯ್ಟ್ ಗೇನೋ ವೆಯ್ಟ್ ಲಾಸೋ. ಆ್ಯಕ್ಚುಲಿ ಆಲ್ಮೋಸ್ಟ್ ನಾನು ನೋಡಿದಂಗೆ ಫೀಡಿಂಗ್ ಮದರ್ಸು ವೆಯ್ಟ್ ಗೇನೂ ಆಗಿರ್ತಾರೆ, ವೆಯ್ಟ್ ಲಾಸು ಆಗ್ತಾರೆ. ನನ್ನ ವಿಷಯದಲ್ಲಿ ನಾನು ವೆಯ್ಟ್ ಲಾಸೇ ಆಗೋದು. ಸೊ ಒಬ್ಬೊಬ್ರಿಗೆ ಹಂಗೆ ಅನಿಸುತ್ತೆ, ಅನ್ಕೋಬೋದು ಡಯಟ್ ಎಲ್ಲ ಮಾಡ್ತಾರೆ ಅವರು, ತಿನ್ನೋದು ಬಿಟ್ಬಿಟ್ಟಿದ್ದಾರೆ ಅಂತ. ಹಾಗೇನೂ ಇಲ್ಲ, ನಿಜವಾಗ್ಲೂ ನಾನು ಒಂದು ಒಂದಷ್ಟು ಬಾಣಂತನದ್ದು ವಿಡಿಯೋದಲ್ಲಿ ಫುಡ್ಡೆಲ್ಲ ತೋರಿಸಿದಾಗ ಹಿಂಗೆಲ್ಲ ತೋರ್ಸೋಕೆ ಹೋಗ್ಬಿಡಿ, ದೃಷ್ಟಿ ಆಗುತ್ತೆ ಅಂದರು. ಅದಕ್ಕೇ ನಾನು ಏನೂ ತೋರ್ಸೋಕೆ ಹೋಗಿಲ್ಲ, ಇಲ್ಲಾಂದರೆ ರೆಗ್ಯುಲರಾಗಿ ತೋರಿಸ್ಕೊಂಡು ಬಂದ್ಬಿಡ್ತಿದ್ದೆ. ಸುಮ್ಮನೆ ಯಾಕೆ ದೃಷ್ಟಿ ಆಗೋದು, ಇನ್ನೊಂದು ಮತ್ತೊಂದು ಅಂತ ಅಂದ್ಬಿಟ್ಟು ನಾನು ತೋರಿಸಿಲ್ಲ. ನಮ್ಮ ಮನೇಲೇ ಜಾಸ್ತಿ ಸೊಪ್ಪು ಮತ್ತು ಪಲ್ಯಗಳು ಮತ್ತು ನಾನ್ ವೆಜ್, ಕಾಲು ಸೂಪು ಜಾಸ್ತಿ ನಮ್ಮ ಮನೆ ಕಾಲು ಸೂಪು, ನಾಟಿ ಕೋಳಿ, ನಾನ್ ನಾರ್ಮಲ್ ಬ್ರಾಯ್ಲರ್ ಕೋಳಿ ಇದೆಲ್ಲನೂ ಕೊಡಲ್ಲ ನಮ್ಮನೆ. ನಾಟಿ ಕೋಳಿ, ಮಟನ್, ಇಲ್ಲಾಂದರೆ ಕಾಲು ಸೂಪು, ಇದು ಮಸ್ಟ್ ಆ್ಯಂಡ್ should. ವಾರದಲ್ಲಿ ಮೂರು ಸಲನೂ ನಮ್ಮನೆ ನಾನ್ ವೆಜ್ ಇದ್ದೇ ಇರುತ್ತೆ. ಅಂದರೆ ಯಾವಾಗ ಯಾವಾಗ ನಾನು ತಲೆ ಸ್ನಾನ ಮಾಡ್ತೀನಲ್ವ, ಅವಾಗಂತೂ ಮಿಸ್ಸೇ ಮಾಡಲ್ಲ, ಬಾಣಂತಿಯರಿಗೆ ಕೊಡಬೇಕು ಕಾಲು ಸೂಪೆಲ್ಲ ಅಂತ ಅಂದ್ಬಿಟ್ಟು ನಮ್ಮನೇಲಿ ಕಾಲು ಸೂಪೆಲ್ಲ ಜಾಸ್ತಿ. ಇನ್ನು ವೆಜ್ ಅವ್ರು ಇದ್ರಿ ಅಂತಂದರೆ ನಿಮಗೆ ಗೊತ್ತಿರುತ್ತೆ ಫುಡ್ ಎಲ್ಲ ಹೆಂಗಿರುತ್ತೆ ಬಾಣಂತಿಯರಿಗೆ ಅಂತ ಅಂದ್ಬಿಟ್ಟು, ಅದನ್ನು ನೀವು ತಗೊಳ್ಳಿ. ಹಾಲು ತುಂಬ ತೀರಾ ಕಮ್ಮಿ ಆಗಿಬಿಡ್ತೈತೆ ಅಂದರೆ ಮಕ್ಕಳಿಗೆ ದಯವಿಟ್ಟು ಹಾಲು ಪೌಡರ್ನ ಹಾಕೋದ್ಬಿಟ್ಟು ನೀವು ತಾಯಿ ಏನನ್ನ ಕುಡಿದು ಇಲ್ಲ ಏನನ್ನ ಸೇವನೆ ಮಾಡಿ ಆ ಹಾಲನ್ನ ಜಾಸ್ತಿ ಮಾಡಿಸ್ಕೋಬೇಕು ಅಂತ ನೋಡಿ. Because ನಾವು ಇವಾಗಲಿಂದನೇ ಮಗುಗೆ ಹಾಲು ಪೌಡರು, ಫಾರ್ಮುಲಾ ಮಿಲ್ಕ್ ಎಲ್ಲ ಕೊಡ್ತಾ ಹೋದ್ವಿ ಅಂತಂದರೆ ಅದು ಅಷ್ಟು ಹೆಲ್ತಿ ಅಂತಲೂ ಅನ್ಸಲ್ಲ ಮಗುಗೆ. ಸೊ ನೀವು ಒನ್ ಟೈಮ್ ಡಾಕ್ಟರ್ ಸಜೆಷನ್ನ ತಗೊಳ್ಳಿ, ಇನ್ನು ಗೊತ್ತಿರೋರನ್ನ ಕೇಳಿ ಆ ಥರ ಮಾಡ್ಕೋಬೋದು ಅಷ್ಟೇ. ಅದರಿಂದ ಮಗು ಅಳೋದು, ನೀವು ಸಫರ್ ಪಡೋದು ಅದೆಲ್ಲ ಕಮ್ಮಿ ಆಗುತ್ತೆ. ಸೊ ನಾನಂತೂ ಇದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. ಯಾಕಂದರೆ ನನ್ನ ಮಗ ಎದ್ದು ಆಟ ಆಡ್ತಾ ಇದ್ದಾನೆ ಆಲ್ರೆಡಿ. ಹೀಗೆ ನಾನು ಮಾತಾಡ್ತಾ ಇದ್ದರೆ ಇನ್ನು ಅಳೋಕೆ ಶುರು ಮಾಡ್ತಾನೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಕಾಯ್ತಾರಿ. Thank you.